ಬೆಂಗಳೂರು ನಗರದ ರಾತ್ರಿ ಮಳೆ ಬಿದ್ದ ನಂತರ ತಂಪಾದ ಗಾಳಿ, ಬೀದಿಗಳಲ್ಲಿ ಬಿಂಬಿಸುತ್ತಿದ್ದ ಬೆಳಕು, ಸಣ್ಣ ಸಂಚಾರದ ಆ ಬೀದಿಗಳಲ್ಲಿ ಆತಂಕದಲ್ಲಿ ಓಡಾಡುತ್ತಿದ್ದ ಒಬ್ಬ ಯುವಕ ರವಿಕುಮಾರ. ಅವನ ಕಣ್ಣುಗಳಲ್ಲಿ ಭಯದ ಹೊಳಪು, ಮುಖದಲ್ಲಿ ನಡುಕ, ಹೆಜ್ಜೆಯಲ್ಲಿ ತುರ್ತುತನ ಕಾಣುತ್ತಿತ್ತು. ಅದೇ ಸಮಯದಲ್ಲಿ ಪೆಟ್ರೋಲ್ ಮಾಡುತ್ತಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಶೇಖರ್ ಅವರ ಗಮನ ಆತನ ಮೇಲೆ ಬಿತ್ತು. ಆತನ ವರ್ತನೆ ಆತನೇ ಕಳ್ಳನಿರಬಹುದು ಎಂಬುದು ಮೇಲ್ನೋಟಕ್ಕೆ ಕಾಣುತ್ತಿತ್ತು. ಪೊಲೀಸ್ ಇನ್ಸ್ಪೆಕ್ಟರ್ ಶೇಖರ್ ಮತ್ತು ತಂಡದವರು ಅವನನ್ನು ಶಾಂತವಾಗಿ ಹಿಂದೆ ಹಿಂಬಾಲಿಸಿದರು. ಟ್ಯಾಬ್ನಲ್ಲಿ ಸಿಸಿಟಿವಿ ಚಿತ್ರವನ್ನು ನೋಡಿದ ಒಬ್ಬ ಪೊಲೀಸ್ ಅಧಿಕಾರಿ ಇವನೇ ನಿನ್ನೆ ನಡೆದ ಕಳ್ಳತನದಲ್ಲಿ ಭಾಗಿಯಾಗಿರುವುದಾಗಿ ದೃಢಪಡಿಸಿದರು. ನಂತರ ಇನ್ಸ್ಪೆಕ್ಟರ್ ಶೇಖರ್ ಜೀಪಿನಲ್ಲಿ ಪ್ರಯಾಣಿಸುತ್ತಾ ಮುಂದೆ ಇದ್ದ ಅಧಿಕಾರಿಗಳಿಗೆ, ಇವನ ಬಗ್ಗೆ ಗಮನ ಇಟ್ಟುಕೊಳ್ಳಿ, ನಿನ್ನೆ ನಡೆದ ಪ್ರಕರಣದಲ್ಲಿ ಇದೇ ವ್ಯಕ್ತಿ ಕಾಣಿಸಿಕೊಂಡಿದ್ದಾನೆ ಎಂದು ಹೇಳಿದರು. ಇನ್ಸ್ಪೆಕ್ಟರ್ ಶೇಖರ್ ತಡಮಾಡದೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಂಡರು. ಅವರು BNSSನ ಕಲಂ 35 ಮತ್ತು 43ರ ಅಡಿಯಲ್ಲಿ ಶಂಕಿತನನ್ನು ಬಂಧನ ಮಾಡಲು ರೆಡಿಯಾದರು. ರವಿ ಅಂದ್ರೆ ನೀನೇನಾ? ಏನ್ ಆ ಕಡೆ ನೋಡ್ತೀಯ? ಕಾರ್ಡ್ ನಿಂದೆ ಅಲ್ವಾ ಇದು? ನಿನ್ನೆ ನೀನು ಮಾಡಿರೋ ಪ್ರಕರಣ ಎಲ್ಲರಿಗೂ ಗೊತ್ತಾಗಿದೆ.
ಬಂಧನದ ತಕ್ಷಣ ಶೇಖರ್ ಹೇಳಿದರು, ನಿಮಗೆ ವಕೀಲರ ಸಹಾಯ ಪಡೆಯುವ ಹಕ್ಕು ಇದೆ. ನಿಮ್ಮ ಬಂಧನದ ಬಗ್ಗೆ ನಿಮ್ಮ ಕುಟುಂಬಕ್ಕೆ ಮಾಹಿತಿ ನೀಡಲಾಗುತ್ತದೆ. ರವಿಕುಮಾರ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಶಾಂತವಾಗಿಯೇ ಕುಳಿತನು. ಅವನ ಹೃದಯದಲ್ಲಿ ಒಂದು ಪ್ರಶ್ನೆ, ನಾನು ತಪ್ಪಾಗಿದ್ದರೆ ನನ್ನ ಸತ್ಯ ಯಾರಿಗೆ ಗೊತ್ತು? ಪೊಲೀಸರು ಅವನನ್ನು ಠಾಣೆಗೆ ಕರೆದೊಯ್ದರು. ಅಲ್ಲಿ ಮಧ್ಯರಾತ್ರಿ 2 ಗಂಟೆ. ಟೈಪ್ ರೈಟರ್ಗಳ ಶಬ್ದ, ದಾಖಲೆಗಳ ಕಾಗದಗಳ ಸರಣಿ. ಶೇಖರ್ ಕುಳಿತು ಅರೆಸ್ಟ್ ಮೆಮೊ ತುಂಬಿಸುತ್ತಿದ್ದರು. ಸಮಯ, ಸ್ಥಳ, ಕಾರಣ, ಸಾಕ್ಷಿ ಎಲ್ಲವೂ ದಾಖಲಾಗುತ್ತಿತ್ತು. ಇದು BNS ಕಲಂ 57 ಪ್ರಕಾರ ಕಡ್ಡಾಯ. ಪೊಲೀಸ್ ಅಧಿಕಾರಿ ರವಿಕುಮಾರನ ಬೆರಳಚ್ಚು ತೆಗೆದರು. ಶೇಖರ್ ಹೇಳಿದರು, ನಾಳೆ ಬೆಳಗ್ಗೆ ನೀವು ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕು. 24 ಗಂಟೆಯೊಳಗೆ ವಿಚಾರಣೆ ನಡೆಯಲಿದೆ. ಅದೇ ವೇಳೆ ಮತ್ತೊಬ್ಬ ಅಧಿಕಾರಿ ರವಿಕುಮಾರನ ಅಕ್ಕನಿಗೆ ಕರೆ ಮಾಡಿದರು. ನಿಮ್ಮ ಸಹೋದರ ಬಂಧಿತರಾಗಿದ್ದಾರೆ, ಆದರೆ ಸುರಕ್ಷಿತವಾಗಿದ್ದಾರೆ. ನಾಳೆ ನ್ಯಾಯಾಲಯದಲ್ಲಿ ವಿಚಾರಣೆ ಇದೆ. ಇದು BNS ಕಲಂ 48 ಪ್ರಕಾರ ಪಾಲಿಸಬೇಕಾದ ಮಾನವೀಯ ಕಾನೂನು ಕ್ರಮ. ಬೆಳಗ್ಗೆ ಬೆಳಕಿನಲ್ಲಿ ನ್ಯಾಯಾಲಯದಲ್ಲಿ ಶೇಖರ್ ವರದಿ ಸಲ್ಲಿಸಿದರು. ನ್ಯಾಯಾಧೀಶೆ ಮಾಧವಿ ಕುಳಿತು ದಾಖಲೆ ಓದಿದರು. ರವಿಕುಮಾರನ ಪರ ವಕೀಲ ಹೇಳಿದರು, ಮಹೋದಯ, ನನ್ನ ಗ್ರಾಹಕ ತಪ್ಪಿತಸ್ಥನಲ್ಲ, ಸಾಕ್ಷಿಗಳು ಪರೋಕ್ಷ. ನ್ಯಾಯಾಧೀಶೆ ಶಾಂತವಾಗಿ ಹೇಳಿದರು, ತನಿಖೆ ಮುಂದುವರಿಯಲಿ. ಆರೋಪಿಯನ್ನು ನ್ಯಾಯಾಂಗ ಬಂಧನದಲ್ಲಿ ಇಡಿ. ಆ ಕ್ಷಣದಲ್ಲಿ ಶೇಖರ್ ಹೇಳಿದರು, ಬಂಧನ ಶಿಕ್ಷೆ ಅಲ್ಲ, ಅದು ನ್ಯಾಯದ ಪ್ರಾರಂಭ.
ರವಿಕುಮಾರ ಕಿಟಕಿಯಾಚೆ ನೋಡುತ್ತಿದ್ದ. ಬೆಳಗಿನ ಬೆಳಕು ಅವನ ಮುಖದ ಮೇಲೆ ಬೀಳುತ್ತಿತ್ತು. ಆ ಬೆಳಕು ಕೇವಲ ಸೂರ್ಯನ ಬೆಳಕು ಅಲ್ಲ, ಅದು ಕಾನೂನಿನ ಬೆಳಕು, ನ್ಯಾಯದ ಬೆಳಕು. ಆ ಬೆಳಕು ಎಲ್ಲರಿಗೂ ಸಮಾನವಾಗಿ ಬೀಳುತ್ತದೆ.